ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಾವು ಕೆಲವು ಸಂಚಿಕೆಗಳಿಂದ ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಬರೆದಿರುವ ಮಂತ್ರತುಲ್ಯವಾದ ಶ್ರೀ ಲಕ್ಷ್ಮೀ ಶೋಭಾನೆ ಅನ್ನುವ ಕೃತಿಯ ಪ್ರತಿ ಪದ್ಯದ ಶ್ಲೋಕದ ನಾವು ಅರ್ಥವನ್ನು ನೋಡ್ತಾ ಬರ್ತಾ ಇದ್ದೀವಿ. ಇಷ್ಟರ ತನಕ ನಾವು 95 ಪದ್ಯಗಳ ತನಕ, ಅಂದ್ರೆ ನುಡಿ 95 ನುಡಿಗಳ ತನಕ ಆ ಕೃತಿಯ ಅರ್ಥವನ್ನು ನೋಡಿದ್ದೀವಿ. ಇವತ್ತು ನಾವು 96ರಿಂದ 100 ನುಡಿಗಳ ತನಕ ಅರ್ಥವನ್ನು ನೋಡೋಣ. ಕ್ಷೀರಸಾಗರದಿಂದ ಲಕ್ಷ್ಮೀ ದೇವಿ ಬಂದಿದ್ದಾರೆ ವರಮಾಲೆ ಹಿಡ್ಕೊಂಡು. ನಾರಾಯಣನಿಗೆ ಆ ವರಮಾಲೆಯನ್ನು ಹಾಕಿದ್ದಾರೆ. ಅವರಿಬ್ಬರು ಮದುವೆಗೂ ಎಲ್ಲ ಸಿದ್ಧತೆಯೂ ಆಗಿದೆ, ಮದುವೆನೂ ಆಗಿದೆ. ಇದು 4 ದಿವಸದ ಮದುವೆ ಕಾರ್ಯಕ್ರಮ. ಮದುವೆ ಆಗಿದೆ, ಮಾಂಗಲ್ಯ ಧಾರಣೆ ಎಲ್ಲ ಮುಗಿದಿದೆ. ಇವಾಗ ಲಕ್ಷ್ಮೀನಾರಾಯಣರು ಕೂತಿದ್ದಾರೆ ಪಕ್ಕ ಪಕ್ಕದಲ್ಲಿ. ಇವಾಗ 96ನೇ ಪದ್ಯದಿಂದ ಇವಾಗಿಂದ ಶುರು ಆಗುತ್ತೆ. ಮದುವೆ ಆದ್ಮೇಲೆ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಲಾಜಾ ಹೋಮ ಅಂತ ಮಾಡ್ತಾರೆ. ಸೊ ಇಲ್ಲಿ ಲಕ್ಷ್ಮೀನಾರಾಯಣರ ಮದುವೆಯಲ್ಲಿ ಕೂಡ ಅದನ್ನ ಮಾಡ್ತಾ ಇದ್ದಾರೆ ಅಂತ ವಾದಿರಾಜರು ಹೇಳ್ತಾ ಇದ್ದಾರೆ. ಇಷ್ಟರ ತನಕನೂ ನಾವು ದೇವರು ಸರ್ವೋತ್ತಮ ಅಂತ ಭಕ್ತಿಯಿಂದ ಒಂಥರ ಸೀರಿಯಸ್ ಆಗಿದ್ವಿ ಮದುವೆ ಮುಗಿಯೋ ತನಕನು. ಇವಾಗ ವಾದಿರಾಜರು ಒಂದ್ ಸ್ವಲ್ಪ ವಿನೋದವನ್ನು ಕೊಡೋಣ ಅಂತ ಇವಾಗ ಲಾಜ ಹೋಮದ ಬಗ್ಗೆ ದೇವ್ರು ಮಾಡ್ತಾ ಇರೋದನ್ನ ಹೇಳ್ತಾ ಇದ್ದಾರೆ. ಏನು ಅಂದ್ರೆ, ಇವಾಗ ಮದುವೆ ಆಗಿದೆ, ಹುಡುಗ ಹುಡುಗಿ ಕೂತಿದ್ದಾರೆ, ಏನೋ ಸರಸ ಸಲ್ಲಾಪಗಳು ಮಾತಾಡ್ಕೊಂತಾರೆ. ಅದು ಬೇರೆ ಅವ್ರು ಕೇಳೋದಕ್ಕೆ ಅವ್ರು ಇಷ್ಟಪಡಲ್ಲ. ಸೊ ಆದ್ರೆ ನಮ್ಮ ಸ್ವಾಮಿಗೆ ಏನು ಅಂದ್ರೆ ಬಾಯಲ್ಲೇ ಅಗ್ನಿದೇವ್ರು ಇರ್ತಾರೆ. ಸೊ ಅವರು ಏನೇ ಸ್ವಾಮಿ ಏನ್ ಮಾತಾಡಿದ್ರು ಅವ್ರು ಕೇಳಿಸ್ಕೊಂಡ್ಬಿಡ್ತಾರೆ. ಅಷ್ಟೇ ಅಲ್ಲ, ದೇವ್ರ ಮುಖದಲ್ಲೇ ಇಂದ್ರ ಇರ್ತಾನೆ, ಕಣ್ಣಲ್ಲಿ ಸೂರ್ಯ ಇರ್ತಾನೆ, ಕಿವಿನಲ್ಲಿ ಚಂದ್ರ ಇರ್ತಾನೆ, ಇವರೆಲ್ಲಾನು ಕೇಳಿಸ್ಕೊಂಡ್ಬಿಡ್ತಾರೆ. ಅದಕ್ಕೆ ಕೇಳಿಸ್ಕೊಂಡ್ಬಿಟ್ರೆ ಏನಾಗತ್ತೆ ಅಂದ್ರೆ, ಏನೋ ಬೈ ಚಾನ್ಸ್ ಇವಾಗ ಇವರೆಲ್ಲ ದೇವ್ರಿಗೆ ಮಕ್ಕಳ ತರಾನೇ ಅಲ್ವಾ, ಏನೋ ಮಕ್ಕಳು ಹೋಗಿ ಗೊತ್ತಿಲ್ಲದೆ ಬೇರೆಯವ್ರಿಗೆ ಹೇಳೋದು, ಅದೆಲ್ಲ ಒಬ್ಬರಿಂದ ಒಬ್ರಿಗೆ ಹೋಗೋದು ಒಂಥರ ಮುಜುಗರ ಅನ್ಸತ್ತಲ್ವಾ. ಹಾಗಾಗಿ ದೇವರು ಇದೆಲ್ಲ ಈ ಅಗ್ನಿ ಮಾಡಬಾರ್ದು ಅಂತ ಹೇಳಿ ಈ ಅಗ್ನಿ ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಹವಿಸ್ಸನ್ನು ಕೊಟ್ಟು ಆಹುತಿಯನ್ನು ಕೊಟ್ಟು ಒಂಥರ ಅಗ್ನಿನ ಖುಷಿ ಮಾಡೋದು, ಏನು ಹೇಳಬಾರ್ದು ಅಂತ. ಇವಾಗ ಬರೀ ಅಗ್ನಿಗೆ ಮರ್ಯಾದೆ ಮಾಡಿದ್ರೆ ಇಂದ್ರ, ಸೂರ್ಯ, ಚಂದ್ರ ಇವ್ರು ಕೂಡ ಗಲಾಟೆ ಮಾಡ್ತಾರಲ್ವಾ. ಹಾಗಾಗಿ ಎಲ್ಲಾ ಮಕ್ಕಳುಗಳಿಗೂ ಚಾಕ್ಲೇಟ್ ಕೊಟ್ಟಿದ್ದಾಗೆ ಆ ಹೋಮದಲ್ಲಿ ಎಲ್ಲಾರ್ಗೂ ಹವಿಸ್ಸನ್ನು ಆಹುತಿಯನ್ನು ಕೊಡ್ತಾನೆ ಪರಮಾತ್ಮ. ಇವಾಗ ಪರಮಾತ್ಮ ಹೇಳಿದ ಮಾತನ್ನ ಅಗ್ನಿ, ಸೂರ್ಯ, ಚಂದ್ರ ಕೇಳ್ದೇನೆ ಇರ್ತಾರ? ಕೇಳ್ತಾರೆ. ಇವಾಗ ಸ್ವಾಮಿ ಹೇಳಿದ್ದನ್ನ ಪಕ್ಕದವ್ರಿಗೆಲ್ಲ ಹೇಳ್ತಾರಂದ್ರೆ ಹೇಳಲ್ಲ. ಅವ್ರ ದೇವ್ರ ಸೇವಕರು, ಶುದ್ಧವಾದ ಸೇವಕರು, ನಮ್ ತರ ಅಲ್ಲ.
ಸೊ ಆಕ್ಚುಲ್ ಆಗಿ ನೋಡ್ಬೇಕಂದ್ರೆ ದೇವ್ರಿಗೆ ಇವ್ರಿಗೆ ಮರ್ಯಾದೆ ಮಾಡ್ಬೇಕಾಗಿಲ್ಲ. ಇವಾಗ ದೇವ್ರು ಈ ತರ ಹೋಮ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆಲ್ಲ ಒಂದು ಪಾಠ ಹೇಳ್ಕೊಡ್ತಾ ಇದ್ದಾರೆ. ನೋಡ್ರಿ, ನೀವು ಮದುವೆಗಳು ಮಾಡ್ಕೊಂಡಿದ್ದಾಗ ಈ ದೇವತೆಗಳನ್ನೆಲ್ಲ ನೀವು ಗೌರವಿಸ್ಬೇಕು, ಹೋಮ ಮಾಡಿ ಅವ್ರಿಗೆ ಹವಿಸ್ಸು ಕೊಡ್ಬೇಕು, ಆಹುತಿ ಕೊಡ್ಬೇಕು ಅಂತ ನಮ್ಗೆಲ್ಲ ಹೇಳ್ಕೊಡೋಕೋಸ್ಕರ ಪರಮಾತ್ಮ ತಾನೇ ಮಾಡ್ತಾ ಇದ್ದಾನೆ. ಅದು ಪರಮಾತ್ಮನ ಕಾರುಣ್ಯ. ಇದನ್ನ 96ನೇ ಪದ್ಯದಲ್ಲಿ ವಾದಿರಾಜರು ಹೇಳ್ತಾ ಇದ್ದಾರೆ. ಇವಾಗ 97ನೇ ಪದ್ಯದಲ್ಲಿ, ಇವಾಗ ಮದುವೆ ಹೋಮ ಇವೆಲ್ಲ ಆದ್ಮೇಲೆ ಇನ್ನ ಊಟದ ಕಾರ್ಯಕ್ರಮ ಅಲ್ವಾ. ಇವಾಗ ಎಂಥ ಚಿಕ್ಕ ಮದುವೆ ಆದ್ರೂ ಕೂಡ ಏನ್ ಅನ್ಕೊಂತಾರೆ, ಅದ್ ನಮ್ಮ ಮಕ್ಕಳ ಮದುವೆನಲ್ಲಿ ಊಟ ತುಂಬಾ ಚೆನ್ನಾಗಿರ್ಬೇಕು, ಬ್ರಹ್ಮಾಂಡವಾಗಿರ್ಬೇಕು, ಯಾರು ಇಂಥದ್ ಮಾಡ್ಸಿರ್ಬಾರ್ದು, ಅಂಥ ಐಟಮ್ಸ್ ಮಾಡಿಸ್ಬೇಕು ಅಂತ ನಾವೆಲ್ಲ ಅನ್ಕೊಂತೀವಿ. ನಮ್ಗೆಲ್ಲಾನು ಗೊತ್ತಿದೆ ಇದು, ಎಷ್ಟೊಂದ್ ಮದುವೆಗಳಲ್ಲಿ ನೋಡ್ತಾನು ಇರ್ತಾ ಇರ್ತೀವಿ. ಅವ್ರ ಮನೇಲಿ ಮಾಡಿರೋದು ಇನ್ನೊಂದ್ರ ಮನೇಲಿ ಮಾಡೋರಲ್ಲ, ಆ ತರ ಡಿಫ್ರೆಂಟ್ ಐಟಮ್ಸ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಸಮುದ್ರ ರಾಜನ ಮಗಳ ಮದುವೆ, ಸಾಕ್ಷಾತ್ ಪರಮಾತ್ಮನ ಮದುವೆ, ಮತ್ತೆ ಅಲ್ಲಿ ಎಂಥ ಅಡಿಗೆಗಳಿರ್ಬೇಕು. ಸಮುದ್ರ ರಾಜ ಯೋಚನೆ ಮಾಡ್ತಾನೆ, ಯಾರು ಹಿಂದೆ ಬಡಿಸಿರ್ಬಾರ್ದು ಅಂಥದ್ದು ಮುಂದೆ ಬಡಿಸ್ಲೂಬಾರ್ದು, ಅಂಥ ಒಂದು ಐಟಮ್ನ, ಪ್ರೆಷಸ್ ಐಟಮ್ನ ತಾನು ಬಡಿಸ್ಬೇಕು ಬಂದಿರೋ ಅತಿಥಿಗಳಿಗೆ ಅಂತ ಯೋಚನೆ ಮಾಡಿ ಏನ್ ಬಡಿಸ್ಬೇಕು ಅನ್ಕೊಂತಾನೆ ಅಂದ್ರೆ ಅಮೃತವನ್ನೇ ಬಡಿಸ್ಬೇಕು ಅನ್ಕೊಂತಾನೆ ಸಮುದ್ರ ರಾಜ. ಯಾಕಂದ್ರೆ ಸಮುದ್ರದಲ್ಲಿ ಇವಾಗ ಅಮೃತ ಬಂದಿದೆ ಅಲ್ವಾ ಅನ್ಕೊಂಡು ಅಮೃತವನ್ನು ಸಿದ್ಧ ಮಾಡ್ತಾನೆ ಬಡಿಸೋದಕ್ಕೋಸ್ಕರ. ಇದು 97ನೇ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ ವಾದಿರಾಜರು. 98ನೇ ಪದ್ಯದಲ್ಲಿ, 96ನೇ ಪದ್ಯದಲ್ಲೇ ಇನ್ನೊಂದು ಮಾತು ಹೇಳ್ತಾ ಇದ್ದಾರೆ ವಾದಿರಾಜರು. ಈ ಕೊಬ್ಬಿದ ಇದು ರಾಕ್ಷಸರು ಇವರು ಇರ್ತಾರಲ್ವಾ, ಅವ್ರನ್ನೆಲ್ಲ ಓಡಿಸ್ಬಿಟ್ಟಿದ್ದಾರೆ ಒಂದ್ ರೌಂಡ್ ಸಮುದ್ರ ರಾಜ, ಯಾಕಂದ್ರೆ ಈ ಅಮೃತಕ್ಕೋಸ್ಕರ ಬರ್ತಾರೆ ಅಂತ. ಅದಾದ್ಮೇಲೆ ಮಿಕ್ಕಿದ್ದವ್ರನ್ನ ಊಟಕ್ಕೆ ಕೂಡ್ಸಿದ್ದಾರೆ. ಅದನ್ನ 96ನೇ ಪದ್ಯದಲ್ಲಿ, 97ನೇ ಪದ್ಯದಲ್ಲಿ ವಾದಿರಾಜರು ಹೇಳ್ತಾ ಇದ್ದಾರೆ. ಇವಾಗ 98ನೇ ಪದ್ಯದಲ್ಲಿ ಪರಮಾತ್ಮನಿಗೆ ಗೊತ್ತಿದೆ ಈ ದಾನವರು ಅಷ್ಟು ಸುಲಭವಾಗಿ ಹೋಗೋರಲ್ಲ, ಮತ್ತೆ ಏನೋ ಒಂದು ತನ್ನ ಮಾವ ಸಂಕಲ್ಪ ಮಾಡಿರೋ ಕೆಲಸವನ್ನ ಕೆಡವಕ್ಕೆ ಗ್ಯಾರಂಟಿ ನೋಡ್ತಾರೆ ಅನ್ಕೊಂಡು ಪರಮಾತ್ಮ ಏನ್ ಮಾಡ್ದ ಅಂದ್ರೆ ತಾನೇ ಒಂದು ಸ್ತ್ರೀ ವೇಷ ಧರಿಸಿದ, ಶ್ರೀಕೃಷ್ಣ ಸ್ತ್ರೀ ವೇಷ ಧರಿಸಿದ ಅಂತ. ನೋಡಿ ಎಂಥ ಕಾರುಣ್ಯ ದೇವ್ರದ್ದು. ನಾವು ಈ ಜನ ಹುಡುಗನ್ ಕಡೆಯವರು ಅಂತ ಅಂದ್ಬಿಟ್ರೆ ಏನೇನ್ ಪಾಟುಗಳು ಬೀಳ್ತಾ ಇರ್ತಾರೆ ಅಂದ್ರೆ ಕೆಳಗೆ ಮೇಲೆ ಬಿದ್ದೋಗ್ತಾ ಇರ್ತಾರೆ. ಹುಡುಗಿ ಕಡೆಯವ್ರನ್ನ ಎಲ್ಲಿ ಸಿಗತ್ತಾ ಕಾಡ್ಸೋಣ ಅಂತ ನೋಡ್ತಾ ಇರ್ತಾರೆ. ಆದ್ರೆ ನಮ್ಮ ಪರಮಾತ್ಮ ಮಾವನಿಗೆ ಕಷ್ಟ ಆಗ್ಬಾರ್ದು, ಮಾವನಿಗೆ ಸಹಾಯ ಆಗ್ಬೇಕು ಅಂತ ತಾನೇ ಸ್ತ್ರೀ ವೇಷ ಧರಿಸಿ ನಿಂತಿದ್ದಾನಂತೆ ಅಮೃತವನ್ನು ಬಡಿಸೋದಕ್ಕೆ. ಅದು ನಮ್ಮ ಸ್ವಾಮಿದ ಕಾರುಣ್ಯ.
99ನೇ ಪದ್ಯದಲ್ಲಿ ಲಕ್ಷ್ಮೀದೇವಿ ಈ ಸ್ತ್ರೀ ವೇಷ ಧರಿಸಿರುವ ಶ್ರೀಮನ್ ನಾರಾಯಣನ ನೋಡ್ತಾ ಇದ್ದಾಳೆ. ಇದು ಸಹಜವಾಗಿ ಸ್ವಾಮಿ ಪುರುಷನೂ ಹೌದು, ಸ್ತ್ರೀನೂ ಹೌದು, ಅದೇನ್ ವೇಷ ಧರಿಸ್ಬೇಕಾಗಿಲ್ಲ. ಸ್ವಾಮಿ ಅನ್ಕೊಂಡ್ರೆ ನಾನು ಸ್ತ್ರೀಯಾಗಿ ಕಾಣಿಸ್ಬೇಕು, ವ್ಯಕ್ತವಾಗ್ಬೇಕು ಅಂದ್ರೆ ಸ್ತ್ರೀಯಾಗಿ ಕಾಣಿಸ್ತಾನೆ, ಪುರುಷನಾಗಿ ಕಾಣಿಸ್ಬೇಕು ಅಂದ್ರೆ ಪುರುಷನಾಗಿ ಕಾಣಿಸ್ತಾನೆ. ಸ್ತ್ರೀಯಾಗಿರುವಾಗ ಆ ಸ್ವಾಮಿದ ಸೌಂದರ್ಯ ಲಾವಣ್ಯ ಎಷ್ಟು ಚೆನ್ನಾಗಿದೆ ಅಂದ್ರೆ, ಇವಾಗ ಜಸ್ಟ್ ಒಂದು ಸಿಂಪಲ್ ಕಂಪ್ಯಾರಿಸನ್ಗೋಸ್ಕರ ಹೇಳ್ತೀನಿ. ಒಂದ್ 100 what bulb ಇದೆ ಅಂದ್ರೆ ಅದು ಸಖತ್ ಪವರ್ಫುಲ್ ಆಗಿ ಒಳ್ಳೆ ಬೆಳಕೆ ಕೊಡುತ್ತೆ. ಅದು ಲಕ್ಷ್ಮೀ ದೇವಿ ಅನ್ಕೊಂಡ್ರೆ ನಮ್ಮ ಸ್ವಾಮಿ 500 ವ್ಯಾಟ್ ಬಲ್ಬ್ ಅಂದ್ರೆ ಅದಿನ್ನಷ್ಟು ಪ್ರಕಾಶವಂತವಾಗಿರ್ಬಾರ್ದು. ಸೊ ಆ ತರ ಲಕ್ಷ್ಮೀ ದೇವಿ ಅನ್ಕೊಂತ ಇದ್ದಾರೆ. ತಾನು ಸೌಂದರ್ಯ ಇರ್ಬೋದು, ಸುಂದರಿನೇ ಇರ್ಬೋದು, ಆದ್ರೆ ನನ್ನ ಸ್ವಾಮಿ ಇಂಥ ಸೌಂದರ್ಯ ವರ್ಣಿಸಕ್ಕೆ ಸಾಧ್ಯವಿಲ್ಲ. ಅಂಥ ಸೌಂದರ್ಯವಾಗಿರೋ ಸ್ವಾಮಿಗೆ ಯಾವ ಹೆಣ್ಮಕ್ಳಾದ್ರೂ ಹೆಂಡತಿಯಾಗಿ ಯಾಕೆ ಬೇಕು? ಏನ್ ಆಕರ್ಷಣೆ ಇರತ್ತೆ ತಾನೇ ಅಂಥ ಸೌಂದರ್ಯವಾಗಿರೋವಾಗ? ಮತ್ತೆ ತನ್ನನ್ ಮಾಡ್ಕೊಂತ ಇದ್ದಾನೆ, ಮದುವೆ ಮಾಡ್ಕೊಂಡಿದ್ದಾನೆ ಅಂದ್ರೆ ಅದು ಸ್ವಾಮಿಯ ಕಾರುಣ್ಯ. ಆ ಸ್ವಾಮಿ ಮೇಲೆ ಇನ್ನಾ ಗೌರವ ಜಾಸ್ತಿ ಆಗೋಯ್ತಂತೆ ಲಕ್ಷ್ಮೀ ದೇವಿಗೆ. ನೋಡು, ನಾನೇನು ಬೇಕಾಗಿಲ್ಲ, ಆದ್ರೂ ನನ್ನನ್ನು ಮಾಡ್ಕೊಂಡಿದ್ದಾನೆ ನನ್ನ ಸ್ವಾಮಿ ಅಂತ ಮನಸ್ಸಲ್ಲೇ ಪದೇ ಪದೇ ನಮಸ್ಕಾರ ಮಾಡ್ಕೊಂಡ್ಲಂತ ಲಕ್ಷ್ಮೀದೇವಿ. ಇನ್ನ 100ನೇ ಪದ್ಯದಲ್ಲಿ ಈ ಲಕ್ಷ್ಮೀದೇವಿ ಸ್ವಾಮಿಯ ಸೌಂದರ್ಯ ನೋಡಿ ಎಷ್ಟು ಚೆನ್ನಾಗಿದ್ದಾನೆ ಸ್ವಾಮಿ ಅಂತ ಹೇಗೆ ಅನ್ಕೊಂಡ್ಲು. ಇನ್ನಲ್ಲಿ ಮದ್ವೆಗೆ ಬಂದಿರೋ ದೇವತೆಗಳಿದ್ದಾರಲ್ವಾ, ಅವರೆಲ್ಲ ನೋಡಿ, ದೇವರು ದೇವತೆಗಳು ಎಲ್ಲಾರು ನೋಡಿ ಒಂಥರ ಶಾಕಲ್ಲಿದ್ದಾರಂತ ಆ ಸೌಂದರ್ಯವನ್ನು ನೋಡಿ. ಹಾಗೆ ಕೂತಿರೋ ಎಲ್ಲ ದೇವತೆಗಳಿಗೂ, ಅಂದ್ರೆ ದೇವರು ದೇವತೆಗಳು ಅಂದ್ರೆ ದೇವರ ಸೇವಕರೇ ಅವರು. ಸೊ ಅವ್ರಿಗೆಲ್ಲ ಕ್ರಮದಲ್ಲಿ ಕೂರಿಸಿ ಎಲ್ಲಾರ್ಗೂ ಪರಮಾತ್ಮ ತಾನೇ ತನ್ನ ಕೈಯಾರೆ ಎಲ್ಲಾರ್ಗೂ ಅಮೃತವನ್ನು ಬಡಿಸಿದ್ನಂತೆ. ಇದು 100ನೇ ಪದ್ಯದಲ್ಲಿ ನಮ್ಮ ಶ್ರೀ ವಾದಿರಾಜ ಗುರು ಸಾರ್ವಭೌಮರು ಎಷ್ಟೋ ಎಷ್ಟೋ ಸೊಗಸಾಗಿ ಹೇಳ್ತಾ ಇದ್ದಾರೆ. ಇದೇ ಸ್ನೇಹಿತರೆ ಇವತ್ತಿನ ಲಕ್ಷ್ಮೀ ಶೋಭಾನೆದು 96ನೇ ಪದ್ಯದಿಂದ 100ನೇ ಪದ್ಯದ ತನಕ ಅರ್ಥಾನುಸಂಧಾನ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಶ್ರೀಕೃಷ್ಣ ಅರ್ಪಣಮಸ್ತು.